ನಮಸ್ಕಾರ, ನನ್ನ ಹೆಸರು ಇಲಿಯಾಸ್ ನಾಲ್ಬಂದ್ ಅಂತ ಹೇಳಿ. ನನ್ನ ತಂದೆ ಹೆಸರು ಶಾಮೀದ್ ಸಾಬ್ ನಾಲ್ಗರ್. ನಂದು ಪ್ರಾಪರ್ ಬಂದುಬಿಟ್ಟು ತಾವರಗೇರ, ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು. ಸೊ ನಂದು ಒಂದು ಸ್ಟಾರ್ಟಿಂಗಿಂದಾನೇ ಆಸೆ ಇತ್ತು ಹೈನುಗಾರಿಕೆ ಮಾಡಬೇಕಂತ ಹೇಳಿ. ಅವಾಗೆಲ್ಲ ಸುಮ್ಮನೆ ಒಂದು ಎರಡು ಮೂರು ಹಸು ಮಾಡಿಕೊಂಡು ಆಗ್ತಾಯಿದ್ವಿ. ಈಗ ನಂದು ಡಿಗ್ರಿ ಕಂಪ್ಲೀಟ್ ಆದಮೇಲೆ, ಪಿ ಯು ಸಿ ಕಂಪ್ಲೀಟ್ ಆದಮೇಲೆ ಇದೊಂದು ಆ್ಯಸ್ ಎ ಒಂದು ಕಂಪನಿ ಮುಖಾಂತರ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ಅದು ಸುಮಾರು ಒಂದು ಹತ್ತು ಆಕಳಿಂದ ನಂದು ಪ್ರಾರಂಭ ಆಗಿದ್ದು ಇವತ್ತು ಈ ಲೆವೆಲಿಗೆ ಬಂದಿದೆ. ನಾನು ಸ್ಟಾರ್ಟಿಂಗ್ ಹಾಕಬೇಕಾದ್ರೆ ನಮಗೆ ಬೇರೆ ಯಾವುದು ಅಪ್ರೋಚ್ ಇರಲಿಲ್ಲ ಇಲ್ಲಿ ಹಾಲು ಹಾಕಬೇಕಾದ್ರೆ. ಹೀಗೆ ಆಗ್ತಾ ಆಗ್ತಾ ಏನಾಯಿತು ಅಂತ ಹೇಳಿದರೆ, ಸುಮಾರು ಒಂದು ಹತ್ತು ವರ್ಷದ ಒಂದು ಅನುಭವ ಇದೆ. ನಮ್ಮದು ಕೆಲ್ ಬರೀ ಕೆಲಸ ಆಗ್ತಾಯಿತ್ತು, ಬಟ್ ಪ್ರಾಫಿಟ್ ನಮಗೇನು ಸಿಗ್ತಾ ಇರಲಿಲ್ಲ. ನಾವು ದುಡ್ದಿದ್ದು ಬಂತು, ಅದು ಅವರಿಗೆ ಹಾಲು ಹಾಕಿದ್ದು ಬಂದು ಇಷ್ಟೇ ಆಗ್ತಾಯಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ನಮಗೆ ಒಂದು ಒಳ್ಳೆ ಸಜೆಷನ್ ಬಂದಿದ್ದು ಅಂತ ಹೇಳಿದರೆ ಅದು ಹೆರಿಟೇಜ್ ಒಂದು ಕಂಪನಿ ಬಂತು. ಹೆರಿಟೇಜ್ ಅವರು ಇಲ್ಲಿ ನನ್ನ ಡೈರಿಗೆ ಬಂದು ಒಳ್ಳೆ ಡಿಸ್ಕಸ್ ಕೂಡ ಮಾಡಿದರು, ನಮ್ಮ ಕಂಪನಿಗೆ ಹಾಲು ಹಾಕಿದರೆ ನಾವೆಲ್ಲ ಕೋಆಪ್ರೇಟ್ ಮಾಡ್ತೀವಿ ಅಂತ ಹೇಳಿ. ಇದು ನಾಲ್ಕನೇ ವರ್ಷ ನಮ್ಮದು ಹೆರಿಟೇಜ್ಗೆ ನಾನು ಹಾಲು ಹಾಕ್ತಾ ಇದ್ದು. ಇದು ಒಂದಾದರೆ ಸುಮಾರು ನಾ ಹೆರಿಟೇಜ್ಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ ಒಂದು ಹದಿನೈದು ಹಸು ಇತ್ತು ಅಷ್ಟೇ. ಮತ್ತು ಹೆರಿಟೇಜ್ ಅವ್ರಿಗೆ ಅವರು ನಮಗೆ ಮೋಟಿವೇಶ್ನಲ್ ಕೊಟ್ಟಾಯಿತು, ಫೈನಾನ್ಷಿಯಲ್ ಸಪೋರ್ಟ್ ಕೊಟ್ಟಾಯಿತು, ಅದ್ರ ಜೊತೆಗೆ cattle feed, mineral mixer, calcium, ನಮ್ಗೆ ಏನೆಲ್ಲ ಬೇಕಿದೆ ಎಲ್ಲ ಸಪೋರ್ಟಿಂಗ್ ಮಾಡಿದರು. ಹದಿನೈದು ಹೋಗಿ ಇವತ್ತು ಮೂವತ್ತಾಗಿದೆ. ನನಗೆ ಹೋಪ್ ಇದೆ, ಇದೇ ಹೆರಿಟೇಜ್ ಅವ್ರ ಜೊತೆ ಕಂಪ ಕಂಟಿನ್ಯೂ ನಾವು ಹೋದರೆ ಮೂವತ್ತರಿಂದ ಅರವತ್ತು ಕೂಡ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಕೂಡ ನಮಗಿದೆ. ಅಷ್ಟು ಸಪೋರ್ಟ್ ಹೆರಿಟೇಜ್ ಕೂಡ ನಮಗೆ ಕೊಡ್ತಾ ಇದೆ. ಆನಂತರ ಅವರು ಒಂದು ಒಂದು ಮಿಲ್ಕ್ ಕೆಟಲ್ ಫೀಡ್ ನಮಗೆ ಸಜೆಸ್ಟ್ ಮಾಡ್ಕೊತ ಬಂದರು. ಅದು ಬರ್ತಾ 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 ನಮಗೆ ಲಾಸ್ಟಿಗೆ ಒಂದು ಬಂದಿದ್ದು ಅಂತ ಹೇಳಿದರೆ ಮಿಲ್ಕಿ ಮಿಲ್ಕಿ ಜಾಯ್ ಅಂತ ಹೇಳಿ. ಈ ಮಿಲ್ಕ್ ಜಾಯ್ ಹಾಕಿದಾಗಿಂದ ನಮ್ಮದು ಹಾಲಲ್ಲಿ ಕೂಡ ಡೆವಲಪ್ಮೆಂಟ್ ಇದೆ, ಫ್ಯಾಟ್ ಎಸ್ ಎನ್ ಎಫ್ ಅಲ್ಲಿ ಕೂಡ ಡೆವಲಪ್ಮೆಂಟ್ ಇದೆ. ಈಗ ಇದು ಮಿಲ್ಕ್ ಜಾಯ್ ಯೂಸ್ ಮಾಡ್ತಾ ಇದ್ದೀವಲ್ಲ ನಾವು ಕೆಟಲ್ ಫೀಡಿಗೆ, ಇದು ಫುಡ್ ಹಾಕಬೇಕಾದ್ರೆ ಒಂದು ಲೀಟ್ರಿಗೆ ಎಷ್ಟು ಫುಡ್ ಹಾಕಬೇಕು ಅನ್ನೋದು ಒಂದು ಡೌಟ್ ಬರ್ತದೆ. ಯಾಕಂದರೆ ಕೆಲವೊಬ್ಬರು ರೈತರು ಏನು ಮಾಡ್ತಾರೆ, ಸುಮ್ಮನೆ ಒಂದು ಕೆ ಜಿ ಹಾಕಿದ ಮೇಲೆ ಇದು ಹಾಲು ಬರೋಲ್ದು, ಇದು ರಿಸಲ್ಟ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಏನಿದೆ ಅಂತ ಹೇಳಿದರೆ ಒಂದು ಲೀಟ್ರಿಗೆ ನಾ ನಾಲ್ಕುನೂರು ಗ್ರಾಮು ನಾವು ಫುಡ್ ಫುಡ್ ಕೊಡಬೇಕಾಗ್ತದೆ. ಅಂದರೆ ಅದೇ ರೀತಿ ನಾವು ಬೆಳಿಗ್ಗೆ ನಾಲ್ಕು ಕೆ ಜಿ ಕೊಡ್ತೇವೆ, ಸಾಯಂಕಾಲ ನಾಲ್ಕು ಕೆ ಜಿ ಕೊಡ್ತೇವೆ. ಸೆವೆನ್ ಪರ್ಸೆಂಟ್ ಅದು ಫ್ಯಾಟ್ ಇದೆ, ನಂತರ ಟ್ವೆಂಟಿ ಫೋರ್ ಪರ್ಸೆಂಟ್ ಅದರದ್ದು ಇದು ಪ್ರೋಟೀನ್ ಇದೆ. ಮಿಲ್ಕ್ ಜಾಯ್ ಫೀಡ್ ನಾವು ಹಾಕಿದಾಗಿಂದ ಹಿಡಿದು ಅದರದ್ದು ಒಂದು ಪ್ಲಸ್ ಪಾಯಿಂಟ್ ಏನಿದೆ ಅಂತ ಹೇಳಿದರೆ, ಫ್ಯಾಟ್ ಎಸ್ ಎನ್ ಎಫ್ ಅಲ್ಲಿ ಕಾಂಪ್ರಮೈಸ್ ಇಲ್ಲ. Fat S N F four point five ನಮ್ಮದು ಫ್ಯಾಟ್ ಬರ್ತಾ ಇದೆ, ತ್ರೀ ಪಾಯಿಂಟ್ ಫೈವ್ ಪ್ಲಸ್ ಆಗ್ತಾ ಇದೆ. ಇದು ಮಿಲ್ಕ್ ಜಾಯ್ ಹಾಕಿದಾಗಿಂದ ಫೋರ್ ಪ್ಲಸ್ ನಮಗೆ ಫ್ಯಾಟ್ ಬರ್ತಾ ಇದೆ. ಅನಂತರ eight point five S N F ಕೂಡ ಬರ್ತಾ ಇದೆ. ಡಿಮ ಇದು ಡಿಮೆರಿಟ್ಸ್ ಅಂತ ಯಾವುದೇ ಇಲ್ಲ, ಎಲ್ಲ ಹಸು ಒಳ್ಳೆಯ ಒಂದು ಹೆಲ್ತ್ ಫಿಟ್ನೆಸ್ ಇದೆ. ಅನಂತರ ಇದರದ್ದು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ, ಎವ್ರಿ ಇದು ಹಸು ಹಾಕಿದ್ದು ಕರು ಹಾಕಿದ್ದು ನಾಲ್ಕು ಮೂರು ತಿಂಗಳಿಗೆ ಇದು ಹೀಟಿಗೆ ಬರ್ತದೆ. ಒಂದರಿಂದ ಎರಡು ಸೆಮನಿಗೆ ಅದು ಕ್ಯಾರಿ ಆಗ್ತಾ ಇದೆ. ಅದು ನಮಗೆ ಒಳ್ಳೆ ಪ್ಲಸ್ ಪಾಯಿಂಟ್. ಯಾಕೆಂದರೆ ಹೈನುಗಾರಿಕೆಯಲ್ಲಿ ಹಸು ತಂದು ಕಟ್ಟಿ ಹಾಲು ಹಿಂಡೋದ್ರಿಂದ ಅಲ್ಲ, ಅದು ರೀಪ್ರೊಡಕ್ಷನ್ ಸಿಸ್ಟಮ್ ಕೂಡ ಕರೆಕ್ಟ್ ಟೈಮ್ ಟು ಟೈಮ್ ಆಯ್ತು ಅಂತ ಹೇಳಿದರೆ ನಮಗೆ ಒಳ್ಳೆಯ ಅದು ಲಾಭದಾಯಕ ಅದು ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇದು ಕೆಟಲ್ ಫೀಡ್ ಇನ್ನೂ ಸ್ಟಾ ಕ ಮುಗಿಯೋದು ಎರಡು ದಿನ ಮುಂಚೆ ನಾವು ಅಪ್ಡೇಟ್ ಮಾಡಿದರೆ ಅದು ಬಿಫೋರ್ ಟೈಮ್ಗೆ ನಮಗೆ ಕೆಟಲ್ ಫೀಡ್ ಸಪ್ಲೈ ಇದೆ. ಏನಂದರೆ ಇದು ಹೆರಿಟೇಜ್ ಅವ್ರದ್ದು ಕಂಪನಿದು ಪೇಮೆಂಟ್ ಸಿಸ್ಟಮ್ ಅಂತ ಹೇಳಿದರೆ ಅದು ಡೈರೆಕ್ಟ್ ಕಂಪನಿ ಟು ಫಾರ್ಮರ್ ಇದೆ. ಎಲ್ಲ ಅಕೌಂಟ್ ಥ್ರೂನೇ ನಮಗೆ ಬರ್ತದೆ. ಕೆಟಲ್ ಫೀಡ್ದಾಗಲಿ, ಮಿನರಲ್ ಮಿಕ್ಸರ್ ಆಗಲಿ, ಕ್ಯಾಲ್ಸಿಯಮ್ ಆಗಲಿ, ಏನೆಲ್ಲ ಇದೆ ಅದೆಲ್ಲ ಕಟ್ಟಾಗ್ಬಿಟ್ಟು ಡೈರೆಕ್ಟ್ ನಮಗೆ ಅಮೌಂಟು ಸೀದಾ ಅಕೌಂಟಿಗೆ ಜಮಾ ಆಗ್ತದೆ. ಯಾವುದೇ ಪೇಮೆಂಟಿನ ಸಮಸ್ಯೆ ಇಲ್ಲ. ಎವ್ರಿ ಟೆನ್ ಡೇಸ್ಗೆ ನಮಗೆ ಪೇಮೆಂಟ್ ಬರ್ತದೆ. ಪೇಮೆಂಟಿಂದು ರೊಕ್ಕದ ಯಾವುದೇ ಸಮಸ್ಯೆ ಇಲ್ಲ. ಒಂದು ಟೆನ್ ಡೇಸು ನಮ್ಮದು ಮೇಂಟೆನೆನ್ಸ್ಗೆ ಹೋದರೆ ಒಂದು ಟ್ವೆಂಟಿ ಡೇಸು ನಮಗೆ ಪ್ರಾಫಿಟ್ ಆಗ್ತದೆ. ಈಗ ಹೆರಿಟೇಜ್ ಕಂಪನಿಗೆ ನಾವು ಜಾಯ್ನ್ ಆದಾಗಿಂದ ಎಲ್ಲರೂ ಪ್ರಶ್ನೆ ಮಾಡ್ಬೋದು, ನೀವು ಹೆರಿಟೇಜಿಗೆ ಜಾಯ್ನ್ ಆಗಿದ್ದೀರಾ, ನಿಮ್ಮದು ಡೆವಲಪ್ಮೆಂಟ್ ಏನಂತ ಹೇಳಿ. ಹೆರಿಟೇಜ್ಗೆ ಹಾಲು ಹಾಕೋಕ್ಕಿಂತ ಮುಂಚೆ ಒಂದು ದಿನಕ್ಕೆ ನೂರು ಲೀಟ್ರ್ ಹಾಲು ಹಾಕಿದರೆ ಅಬ್ಬಬ್ಬ ಅಂತ ನಮಗೆ ಅನಿಸ್ತಾ ಇತ್ತು. ಯಾಕೆಂದರೆ ನಾವು ಅಷ್ಟು ಹಾಲೇ ಹಾಕ್ತಿದ್ವಿ, ಅಷ್ಟು ಅಮೌಂಟ್ ಬರ್ತಾಯಿತ್ತು, ಅದರಲ್ಲಿ ನಮ್ಗೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಸುಮ್ಮನೆ ನಾವು ಹಿಂಡಿದ್ದಾಯಿತು, ಅವ್ರು ಕೊಟ್ಟಿದ್ದಾಯಿತು, ಅಲ್ಲಿಗೆ ಅಲ್ಲಿ ಸರಿ ಆಗ್ತಾಯಿತ್ತು. ಯಾವಾಗ ಹೆರಿಟೇಜ್ಗೆ ನಾವು ಜಾಯ್ನ್ ಆದೀವಿ, ಒಂದು ವರ್ಷ ನಮಗೆ ಅದು ಅಡ್ಜಸ್ಟ್ ಆಗಬೇಕಾದ್ರೆ ಒಂದು ವರ್ಷ ಟೈಮ್ ಹಿಡೀತು. ಒಂದು ವರ್ಷದ ನಂತರ ಹದಿನೈದು ಹಸು ಇದ್ದಿದ್ದು ಸಡನ್ಲಿ ಮೂವತ್ತು ಹಸುಗೆ ನಾವು ಮಾಡ್ಕೊಂಡ್ವಿ. ಅನಂತರ ಹಂಡ್ರೆಡ್ ಲೀಟ್ರ್ ಇದ್ದಿದ್ದು ತ್ರೀ ಹಂಡ್ರೆಡ್ ಲೀಟ್ರ್ ನಮ್ಮದು ಹಾಲು ರೈಸ್ ಕೂಡ ಆಗಿದೆ. ಹಾಲಲ್ಲಿ ಇಂಪ್ರೂವ್ಮೆಂಟ್ ಇದೆ, ಪೇಮೆಂಟಲ್ಲಿ ಇಂಪ್ರೂವ್ಮೆಂಟ್ ಇದೆ, ಆನಂತರ ಹಸುಗಳಲ್ಲಿ ಇಂಪ್ರೂವ್ಮೆಂಟ್ ಇದೆ. ಎಲ್ಲದಕ್ಕೆ ಹೆಚ್ಚಾಗಿ ರೈತನಾದಂಥ ನಾನು ಅದಕ್ಕಿಂತ ಎಲ್ಲದಕ್ಕಿಂತ ಎಲ್ಲದಕ್ಕೆ ನಾನು ಇಂಪ್ರೂವ್ಮೆಂಟ್ ಆಗಿದ್ದೇನೆ. ಸುಮ್ಮನೆ ನಾವೆಲ್ಲ ಇಬ್ಬರೇ ಮಾಡ್ತಾಯಿದ್ವಿ, ಇವತ್ತು ನಾಲ್ಕೈದು ರೈತರಿಗೆ ಇದು ಕೆಲಸದವರಿಗೆ ಕೆಲಸ ಕೊಡೋಷ್ಟು ಕೆಪಾಸಿಟಿ ಹೆರಿಟೇಜ್ ಅವ್ರ ಕಡೆಯಿಂದ ನಮಗೆ ಬಂದಿದೆ. ನಂದೊಂದು ಕೋ ಸಜೆಷನ್ ಇದೆ ಬೇರೆ ರೈತರಿಗೆಲ್ಲ, ಯಾರೆಲ್ಲ ಹೈನುಗಾರಿಕೆ ಮಾಡ್ತಾ ಇದ್ದೀರ ಅಂತ ಹೇಳಿದರೆ ಅವರಿಗೆ ಮಿಲ್ಕ್ ಜಾಯ್ ನೀವು ಜಸ್ಟ್ ಒಂದು ಡೆಮೋ ಪೀಸಾಗಿ ನೋಡಿ, ಅದು ಡೆಮೋ ಹೋಗ್ಬಿಟ್ಟು ನಿಮಗೆ ಕಂಪ್ಲೀಟ್ ಒಂದು ರೆಗ್ಯುಲರ್ ಸಿಸ್ಟಮೇ ಆಗ್ತದೆ. ಅಂತ ಒಂದು ಒಳ್ಳೆ ರಿಸಲ್ಟ್ ಇದು ಮಿಲ್ಕ್ ಜಾಯಲ್ಲಿ ಇದೆ. ಅನಂತರ ಇದ್ರ ಜೊತೆಗೆ ಹೆರಿಟೇಜ್ ಅವ್ರದ್ದು ನಾವು ಯಾಕೆ ಹೆರಿಟೇಜ್ ಅವರಿಗೆ ಹಾಲು ಹಾಕ್ತಾ ಇದ್ದೀವಿ ಅಂತ ಹೇಳಿದರೆ, ನಾವು ಎಷ್ಟು ಅವರಿಗೆ ಔಟ್ಪುಟ್ ಕೊಡ್ತಾ ಇದ್ದೇವೆ, ಇನ್ಪುಟ್ ಕೂಡ ಅಷ್ಟು ಅಲ್ಲಿಂದ ನಮಗೆ ಬರ್ತಾ ಇದೆ. ಅವರು ಲೋನ್ ಸಿಸ್ಟಮ್ ಕೂಡ ನಮಗೆ ಮಾಡ್ತಿದ್ದಾರೆ, ಅದೇ ಅದೇ ರೀತಿಯಾಗಿ ಇನ್ಸೂರೆನ್ಸ್ ಕೂಡ ಸಪೋರ್ಟಿಂಗ್ ಮಾಡ್ತಾರೆ. ಅನಂತರ ಯಾವುದೇ ಆಕಳ ಇದು ಹೆಲ್ತ್ ಸ್ವಲ್ಪ ಇಲ್ನೆಸ್ ಇದೆ ಅಂತ ಹೇಳಿದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಮಗೆ ಅವರು ಡಾಕ್ಟ್ರು ಪ್ರೊವೈಡ್ ಕೂಡ ನಮಗೆ ನೀಡ್ತಾರೆ. ಅನಂತರ ಇಂಥ ಸಮಸ್ಯೆ ಆಗಿದೆ ಅಂತ ಹೇಳಿದರೆ ಸ್ಟಾಫ್ ಯಾರಿಗಾರ ಕಾಲ್ ಮಾಡಿದರೂ ಕೂಡ ಒಳ್ಳೆ ಸಪೋರ್ಟಿಂಗ್ ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಅನಂತರ ಮಂತ್ಲಿ ಒನ್ ಟೈಮ್ ವಿಸಿಟಿಂಗ್ ಮಾಡ್ತಾರೆ, ನಮ್ಮದೆಲ್ಲ ಚೆಕ್ ಮಾಡ್ತಾರೆ. ಅಂದರೆ ನಮಗೇನಂತ ಹೇಳಿದರೆ ಸುಮ್ಮನೆ ನಾವು ಮೇಯ್ಸ್ಕೊಂಡು ಹೋದ್ವಿ, ಹಾಲು ಹಾಕ್ಕೊಂಡು ಹೋದ್ವಿ ಅಂತಲ್ಲ, ಇಲ್ಲಿ ಬರ್ತಾರೆ, ನೋಡ್ತಾರೆ, ಆನಂತರ ರೈತರಿಗೆ ಒಳ್ಳೆ ಮೋಟಿವೇಟ್ ಕೂಡ ಮಾಡ್ತಾರೆ. ಆನಂತರ ಮಿಲ್ಕ್ ಜಾಯ್ ನೀವು ಹೆಚ್ಚು ಯೂಸ್ ಮಾಡಿ, ಇದು ಯೂಸ್ ಮಾಡೋದ್ರಿಂದ ನಿಮಗೆ ಲಾಭದಾಯಕ ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದರೆ ಹಾಲು ಡೇ ಟು ಡೇ ನಮಗೆ ಡೆವಲಪ್ಮೆಂಟ್ ಆಗ್ತಾದೆ ಅಂತ ಹೇಳಿದರೆ ಆದಾಯ ಎಷ್ಟು ನಮಗೆ ಜಾಸ್ತಿ ಬರ್ತದೆ ಅಷ್ಟು ನಮಗೆ ಕೆಲಸ ಮಾಡಲಿಕ್ಕೆ ಹುಮ್ಮಸ್ಸು ಕೂಡ ಬರ್ತದೆ. ಸುಮ್ಮನೆ ನಾವು ಅದು ಇವತ್ತು ಇವ್ರು ಬಂದರು ಮತ್ತು ಇನ್ನೊಬ್ರು ಬಂದು ಇನ್ನೊಬ್ರು ಬಂದರು ಡೈವರ್ಟ್ ಆಗೋಕ್ಕಿಂತ ನಂದು ಒಳ್ಳೆಯ ಅನುಭವ, ಮಂತ್ಲಿ ಮಂತ್ಲಿ ನಂದು ಯಾವುದೇ ರೀತಿ ಸಮಸ್ಯೆ ಇರಲಾರ್ದಂಗೆ ಒಂದು ಹೈನುಗಾರಿಕೆ it's ಲೈಕೆ ಒಂದು ಕಂಪನಿಯಾಗಿ ನಾನು ಮಾಡ್ಕೊಂಡು ಹೋಗ್ತಾ, ಪ್ರೊಫೆಷ್ನಲ್ ಆಗಿ ಅದನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಮಿಲ್ಕ್ ಜಾಯ್ ಯೂಸ್ ಮಾಡಿ, ಅದು ಒಳ್ಳೆ ರಿಸಲ್ಟ್ ಇದೆ, ಮೋಟಿವೇಟ್ ಕೂಡ ಮಾಡ್ತಾರೆ, ಒಳ್ಳೆ ಸಪೋರ್ಟಿಂಗ್ ಇದೆ. ಫ್ಯಾಟ್ ಎಸ್ ಎನ್ ಎಫ್ ಯಾವುದೇ ಕೂಡ ಕಂಪ್ಲೇಂಟ್ ಬರೋದಿಲ್ಲ. ಒಂದು ಒಳ್ಳೆ ಫೀಡ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಅದು.